ಲಕ್ಷಾಂತರ ಕನ್ನಡಿಗರು ನೂರಾರು ಸಮಸ್ಯೆಗಳನ್ನ ಎದುರಿಸ್ತಾ ಇರ್ಬೇಕಾದ್ರೆ ಈ ಒಂದು ಜೆಡಿಎಸ್ ಬಿಜೆಪಿ ನಾಟಕ ಮಂಡಳಿ ಏನಿದೆ, ಇವರು ನಾಟಕನ ಇಲ್ಲಿ ಮಾಡಿಕೊಂಡಿದ್ದಾರೆ ಅಧ್ಯಕ್ಷರೇ.
ಯೋಗ್ಯತೆ ಇದೆಯಾ ಸದನ ನಡ್ಸಕ್ಕೆ? ಹೊಡಿತಾರಲ್ರಿ ಹೋಗಿ ಶಾಸಕರನ್ನೆಲ್ಲ ಹೊಡಿತಾರಲ್ರಿ. ಈ ಸದನಕ್ಕೆ ಮೂರ್ ಪೈಸದ ಬೆಲೆ ಇಲ್ಲ, ಮೂರ್ ಪೈಸದ ಬೆಲೆ ಇಲ್ಲ ಸದನಕ್ಕೆ. ಅಲ್ಲೇ ಶಿವಲಿಂಗೇಗೌಡರ ಮೇಲೆ ಅಲ್ಲೇ ಏನ್ರಿ ಸದನ? ಮರ್ಯಾದೆಯಿಂದ ಸದನ,
ತಪ್ಪು ಶಬ್ದಗಳನ್ನ ಬಳಕೆ
ಸಭಾಧ್ಯಕ್ಷರೇ, ಈ
ಮರ್ಯಾದೆ
ಮಾಡ್ತಾರೆ,
ನಾಟಕದ ವಿವರನ
ತೆಗೆದ್ಬಿಟ್ರಲ್ಲ ಸದನಕ್ಕೆ.
ನಾಚಿಕೆ ಬರ್ಬೇಕು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮರ್ಯಾದೆ ತೆಗಿತಿದ್ದೀರಾ, ಅವಮಾನ ಮಾಡ್ತಾ ಇದ್ದೀರಾ.
ನಾವಲ್ಲ, ಅವರ ಸ್ವಂತ ಪಕ್ಷ ಬಸನಗೌಡ ಯತ್ನಾಳ್ ಅವರು ಈ ನಾಟಕನ ನಾವು ಯಾವ ರೀತಿ ಮಾಡ್ತೀವಿ ಅಂತ ವಿವರ ವಿವರವಾಗಿ ಹೇಳಿದ್ದಾರೆ.
ಏನ್ರಿ ಇದು? ಏನ್ರಿ ಹಿಂಗೆ ಗೂಂಡಾಗಿರಿ?
ಇವತ್ತು ರಾಜ್ಯಾದ್ಯಂತ ಯಾವತ್ತು ಕಾಣದೇ ಇದ್ದಂತ ಮಳೆ ಈ ರಾಜ್ಯ ಕಾಣ್ತಾ ಇದೆ.
ಇವತ್ತು ಶಿವಲಿಂಗೇಗೌಡರಿಗೆ ಅವಮಾನ,
ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಸಾರ್ವಜನಿಕರ ನೆರವಿಗೆ ಬರಬೇಕಾದಂಥದ್ದು, ಇವತ್ತು ಸಾರ್ವಜನಿಕರ ಅನುಕೂಲಕ್ಕೆ ಬರಬೇಕಾದ್ದು, ಇವತ್ತು ಪ್ರಜೆಗಳಿಗೆ ನಾವು ರಸ್ತೆ ಸಂಪರ್ಕ ಯಾವ ರೀತಿಯಾಗಿ ಕಲ್ಪಿಸ್ಕೊಡ್ಬೇಕಾಗಿದೆ, ಇವತ್ತು ರೈತರಿಗೆ ನಾವೇನ್ ಅನುಕೂಲ ಮಾಡಬೇಕಾಗಿದೆ, ಇವತ್ತು ಪಶುಗಳಿಗೆ ಆಹಾರನ ನಾವು ಯಾವ ರೀತಿಯಾಗಿ ವಿತರಣೆ ಮಾಡಬೇಕಾಗಿದೆ, ಈ ಯಾವ ಒಂದು ವಿಷಯದ ಬಗ್ಗೆ ಕೂಡ ಬಿಜೆಪಿ ಅವರು ಕಾಳಜಿನ ಇಟ್ಕೊಳ್ಳದೆ ಜನಕ್ಕೆ, ಜಾನುವಾರುಗಳಿಗೆ ಯಾವ ರೀತಿಯಾದಂತ ನಾವು ಪರಿಹಾರನ ಕೊಡಿಸ್ಬೇಕು ಅಂತೇಳಿ ಇವತ್ತು ಕಾಣದೆ ಇವತ್ತು ಆ ಒಂದು ನೈತಿಕತೆಯನ್ನು ಕಳೆದುಕೊಂಡಿರ್ತಕ್ಕಂಥ
ಪ್ರದೀಪ್ಗೆ ಅವಮಾನ. ಎದ್ದೇಳಪ್ಪ. ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ, ಕಾಂಗ್ರೆಸ್ ಇಂದ ಅವಮಾನ. ಹುಚ್ಚರ ಸಂತೆ, ಹುಚ್ಚರ ಸಂತೆ ಅಧ್ಯಕ್ಷರೇ, ಹುಚ್ಚರ ಸಂತೆ ನಡೆದಂಗ್ ನಡೀತಾ ಇದೆ ಸದನನ ಇದು.
ಪ್ರದೀಪ್
ಸದನ
ಇವತ್ತು
ಈಶ್ವರ್,
ನಡೆಸ್ಬೇಕಲ್ಲ, ಏನ್ರಿ ಇದು ಅಧ್ಯಕ್ಷರೇ?
ಪ್ರದೀಪ್ ಕೂತ್ಕೊಳ್ಳಿ ಒಮ್ಮೆ.
ಏನ್ ಸದನಕ್ಕೆ ಬೆಲೆ ಇಲ್ಲ ಅನ್ಕೊಂಡಿಲ್ಲ ಸದನ.
ಪ್ರದೀಪ್ ಈಶ್ವರ್, ಏನಾಗಿದೆ ಈಗ
ಇವತ್ತು
ಹುಚ್ಚರ ಸಂತೆ,
ನಿಮ್ಗೆ?
ಇವತ್ತು ಸಭಾಧ್ಯಕ್ಷರೇ
ಹುಚ್ಚರ ಸಂತೆ ತರ ನಡೀತಾ ಇದೆ ಸದನ. ಕಂಟ್ರೋಲೇ ಇಲ್ಲ, ಸ್ಪೀಕರ್ಗೆ
ಸಭಾಧ್ಯಕ್ಷರೇ ಮಳೆಯಿಂದ
ಅದೆಲ್ಲ ಈಗ
ಕಂಟ್ರೋಲೇ ಇಲ್ಲ,
ಇವತ್ತು
ಕಾಣ್ತದಲ್ಲ, ನಾವ್ ಏನ್ ಮಾಡ್ಲಿ?
ನೋ ಕಂಟ್ರೋಲ್,
ಮಳೆಯಿಂದ ಇವತ್ತು ಮನೆಗಳ
ಪ್ರದೀಪ್ ಈಶ್ವರ್,
ಸ್ಪೀಕರ್ಗೆ ಕಂಟ್ರೋಲ್ ಇಲ್ಲ, ಕಂಟ್ರೋಲ್ ಇಲ್ಲ.
ಹಾನಿ ಬರೀ ಕರಾವಳಿ ಪ್ರದೇಶ ಒಂದೇ ಅಲ್ಲ, ಬರೀ ಮಲೆನಾಡು ಪ್ರದೇಶ ಒಂದೇ ಅಲ್ಲ, ಇವತ್ತು
ಸ್ವಲ್ಪ ನೀವು ನಿಮ್ಮ ನಿಯಂತ್ರಣ ಇಟ್ಕೊಳ್ಳಿ. ಏನ್ ಮಾತಾಡ್ತೀರಿ ನೀವು?
ಈಶ್ವರ
ಮಳೆಯಿಂದ ಬಯಲ್ಸೀಮೆ, ಕೋಲಾರ, ಚಿಕ್ಕಬಳ್ಳಾಪುರ ಈ ಎಲ್ಲ ಭಾಗಗಳಲ್ಲಿ ಕೂಡ ಇವತ್ತು
ಎದ್ದೇಳು, ಎದ್ದೇಳು, ಎದ್ದೇಳು.
ಕೂತ್ಕೊಳ್ಳಿ ಪ್ರದೀಪ್ ಈಶ್ವರ್.
ಮಳೆಯಿಂದ ಹಾನಿಯಾಗಿ
ಆಯ್ತಾ ಅಧ್ಯಕ್ಷರೇ? ಮಾನ ಮರ್ಯಾದೆ ಎಲ್ಲ ಹೊಟ್ಟೋಯ್ತು. ಕಾಂಗ್ರೆಸ್ ಮಾನ ಮರ್ಯಾದೆ ಮೂರ್ ಪೈಸೆ ಹರಾಜ್.
ಮಳೆಯಿಂದ ಹಾನಿಯಾಗಿ ಇವತ್ತು ಜನ ಸಾರ್ವಜನಿಕರು ಬೀದಿ ಪಾಲಾಗಿದ್ರೆ ಇವ್ರಿಗೆ ಇವತ್ತವರೆಗೂ ಕೂಡ ಪ್ರಜೆಗಳ ಬಗ್ಗೆ ಚರ್ಚೆ ಮಾಡಂತ ಕಾಳಜಿ ಇವ್ರಿಗೆ ಕಾಡ್ತಾ ಇಲ್ಲ.
ಕಾಂಗ್ರೆಸ್ ಮಾನ ಮರ್ಯಾದೆ ಮೂರ್ ಪೈಸೆ ಹರಾಜ್, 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 ಕಾಂಗ್ರೆಸ್ ಹರಾಜ್. ಏಳು,
ಇವತ್ತು ಮನೆಗಳಲ್ಲಿ ಸೋರ್ತಾವೆ ಸಭಾಧ್ಯಕ್ಷರೇ, ನಮ್ಮ ಭಾಗಗಳಲ್ಲಿ ಇವತ್ತು ಬಯಲ್ಸೀಮೆ ಪ್ರದೇಶಗಳಲ್ಲಿ ಮಳೆನ ನಾವು ನೋಡಿ ಮಳೆಯಿಂದ ಇವತ್ತು ತತ್ತರಿಸಿ ಹೋಗಿ ಇವತ್ತು ಸಾರ್ವಜನಿಕರ
come on, you can do it.
ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಇಯರ್ಫೋನ್.
ಜೀವನ ಅಸ್ತವ್ಯಸ್ತ
Pradeep Eshwar.
You can do it.
earphone hockey, ಇಯರ್ಫೋನ್ ಹಾಕಿ.
ಈ ಅಸ್ತವ್ಯಸ್ತ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಬಿಜೆಪಿ ಅವರು, ಜೆಡಿಎಸ್ ಅವರು ಅವರ ನಾಟಕನ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ ಬಿಟ್ರೆ ಕರ್ನಾಟಕದ ಪ್ರಜೆಗಳ ಬಗ್ಗೆ ಇವತ್ತವರೆಗೂ ಕೂಡ ಅವ್ರ ಧ್ವನಿನ ಎತ್ತಿಲ್ಲ.
Pradeep Eshwar, you can do it. Pradeep Eshwar, you can do it. Come on, come on, you can do it, Pradeep Eshwar. You can do it. Come on, come on.
ಎರಡು ದಿನದಿಂದ ಸತತವಾಗಿ ಇಲ್ಲಿ ನಡೀತಾ ಇರ್ತಕ್ಕಂಥ ಚರ್ಚೆ ಬರೀ ಒಂದು ನಿಗಮ ಮಂಡಳಿ ಬಗ್ಗೆ.
ಅವನ್ಗೆ ಹುಚ್ಚುನ ಹುಚ್ಚು.
ಬಸಂತಪ್ಪ,
ಸಭಾಧ್ಯಕ್ಷರೇ, ಎಲ್ಲ ವಿಷಯಗಳ ಬಗ್ಗೆ ಕೂಲಂಕುಷವಾಗಿ ಎಲ್ಲ ಚರ್ಚೆ ಮುಗಿದಿದೆ. ಇವೆಲ್ಲವೂ ಕೂಡ ಮುಗಿದ ನಂತರ ಈ ಒಂದು ನಾಟಕ ಏನ್ ನಡೀತಾ ಇದೆ, ಬಿಜೆಪಿ ಜೆಡಿಎಸ್ ಅವರ ನಾಟಕ ಸತತವಾಗಿ ಇವ್ರಿಗೇನಾದ್ರೂ ಕಾಳಜಿ ಇದ್ದಿದ್ರೆ, ಪ್ರಜೆಗಳ ಪರವಾಗಿ ಏನಾದ್ರು ಇದ್ದಿದ್ರೆ ಬಂದು ಇವತ್ತು ಮಳೆ ಬಗ್ಗೆ, ನೆರೆ ಬಗ್ಗೆ, ಮನೆಗಳ ಬಗ್ಗೆ, ಜನರ ಬಗ್ಗೆ, ಜಾನುವಾರುಗಳ ಬಗ್ಗೆ ಚರ್ಚೆ ಮಾಡೋದನ್ನ ಬಿಟ್ಟು ಸತತವಾಗಿ ಮಳೆ ನೀರಿಂದ ಇವತ್ತು
ಏ ಏ ಏ ಕರಿಯಪ್ಪ ಅವನ. ವೇದವ್ಯಾಸ್,
ಶ್ರೀನಿವಾಸ್ ಕೂತ್ಕೊಳ್ಳಿ, ಕಿವಿಗೆ ಇಯರ್ಫೋನ್ ಹಾಕಿ ಕೂತ್ಕೋ.
ಮನೆಗಳು ಕುಸಿದೋಗಿವೆ, ಮಳೆ ನೀರಿನಿಂದ ಇವತ್ತು ಮನೆಗಳು ಮುಚ್ಚೋಗಿವೆ.
ಇಯರ್ಫೋನ್ ಹಾಕಿ, ಇಯರ್ಫೋನ್ ಹಾಕಪ್ಪ.
ಅದ್ರ ಬಗ್ಗೆ ಚರ್ಚೆ ಮಾಡದೆ ಇವತ್ತು ಇವರು ಸದನದ ಕಾರ್ಯಕಲಾಪಗಳನ್ನ ಮೊಟಕುಗೊಳಿಸಂತ ಎಲ್ಲ ಪ್ರಯತ್ನ ಏನ್ ಇವ್ರದ್ದು ನಡೀತಾ ಇದೆ, ಇದು ನಿಜವಾಗ್ಲೂ ಕೂಡ ಕ್ಷುಲ್ಲಕವಾದಂತ ಒಂದು ನಡವಳಿಕೆ ಈ ಒಂದು ಪಕ್ಷದ ಸರ್ಕಾರದ್ದೇನ್ ನಡೀತಾ ಇದೆ ಅದನ್ನ ತೀವ್ರವಾಗಿ ಖಂಡಿಸಿ ಸರ್ಕಾರ ಇವತ್ತು ರಾಜ್ಯದ ಪ್ರಜೆಗಳ ಪರವಾಗಿ ಅವರ ನೆರವಿಗಾಗಿ ಇವತ್ತು ಪ್ರಜೆಗಳಿಗೋಸ್ಕರ ನಮ್ಮ ಸರ್ಕಾರ ತಯಾರಾಗಿದ್ದು ಮಾಡಕ್ಕೆ ಇದಾರೆ, ಮಾಡಬೇಕು ಅಂತ
ಓಕೆ.
ಏಡಿಯಲ್ಲ ಏಡಿಯಲ್ಲ ನೀನ್ ಏಡಿಯಲ್ಲ ಅಂತ ಹೇಳು.
ತಮ್ಮ ಮುಖಾಂತರವಾಗಿ ಮನವಿ ಮಾಡ್ತಾ ಇರ್ತಕ್ಕಂಥದ್ದು.
ಶಿವಗಂಗಾ, ಶಿವಗಂಗ್, ಶಿವಗಂಗಾ,
ಏಯ್ ಏಡಿ ಅಲ್ಲ, ನೀ ಏಡಿಯಲ್ಲ ಏಡಿಯಲ್ಲ ಕಪ್ ಏಡಿಯಲ್ಲ ನೀನ್ ಏಡಿಯಲ್ಲ, ನಿಲ್ಲು ನಿಲ್ಲು.
ಶಿವಗಂಗಾ, ಫಾಸ್ಟ್ ಫಾಸ್ಟ್, ಬೇಗ ಬೇಗ ಮುಗಿಸಿ. ನಿಮ್ಮ ನಿಮ್ಮ ಊರಿನ ಸಮಸ್ಯೆ ಮಾತ್ರ ಹೇಳಿ, ಊರ ಸಮಸ್ಯೆ ಹೇಳಿ.